ಚೌಡಯ್ಯ ಚೌಡಯ್ಯನಪ್ಪ ಇವರ ಸಾನ್ನಿಧ್ಯದಲ್ಲಿ ಇದೇ ಇದೇ ಬರುವ ಐದನೇ ತಾರೀಕು ಹಾಗೂ ನಾವು ನೂತನ ರಥೋತ್ಸವವನ್ನು ಏರ್ಪಾಡು ಮಾಡಿದ್ದೇವೆ. ಎಲ್ಲ ಹಿರಿಯರು ಎಲ್ಲ ಸಮಾಜ ಸೇರಿ ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆವರೆಗೆ ಅಭಿಷೇಕ, ಹೋಮಕುಂಡ ಎಲ್ಲ ಇರ್ತದೆ. ಆ ನಂತರ ಏಳು ಗಂಟೆಯಿಂದ ಕುಂಭ, ನೂರ ಹನ್ನೊಂದು ಕುಂಭಗಳು, ಆಮೇಲೆ ನೂರ ಒಂದು ಕಳಸ ನಾವು ಮೆರವಣಿಗೆ ಮುಖಾಂತರ ಹೋಗಿ ಗಂಗೆ ಸ್ಥಳಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಊರ ಮುಖಾಂತರ ಬೀದಿಯಲ್ಲಿ ಬರ್ತೀವಿ. ಬಂದ ನಂತರ ಹನ್ನೊಂದು ಗಂಟೆಗೆ ಮಡಿತೇರು ಇರ್ತದೆ. ಹನ್ನೊಂದು ಗಂಟೆ ಮಡಿತೇರ ನಂತರ ಯಾ ಸಾಮೂಹಿಕ ಮದುವೆ, ಸಾಮೂಹಿಕ ಮದುವೆ ಜರುಗಿದ ನಂತರ ಪ್ರಸಾದ ವ್ಯವಸ್ಥೆ ಇರ್ತದೆ. ಎಲ್ಲ ಸಾರ್ವಜನಿಕರು, ಊರ ಇಡೀ ನಮ್ಮ ತಾಲೂಕು ಸುತ್ತಮುತ್ತಲ ಹಳ್ಳಿಗಳು ಎಲ್ಲರೂ ಸೇರಿ ಭಾಗವಹಿಸಿ ಆಮೇಲೆ ಐದುವರೆಗೆ ರಥೋತ್ಸವ ಆಗುತ್ತೆ, ಜರುಗುತ್ತದೆ. ಆಮೇಲೆ ನಾಗಭೂಷಣ ಸ್ವಾಮಿಗಳು ನಮ್ಮ ಹೊಸಳ್ಳಿಗೆ ಆಗಮಿಸ್ತಿದ್ದಾರೆ. ಎಲ್ಲರಿಗೆ ಅವ್ರಿಗೆ ಪಾದಕ್ಕೆ ಸಮರ್ಪಣೆ ಮಾಡಿ ನಮ್ಮ ಎರಡು ಮಾತು.
ಒಂದು ಹೊಸಳ್ಳಿ ಗ್ರಾಮದಲ್ಲಿ ಈ ರಥಗಳನ್ನು ಗಂಗಾ ಪರಮೇಶ್ವರಿ ರಥಗಳು ತೇರು ಎಳಿತಾ ಇದ್ದಾರೆ. ನಿಜವಾಗ್ಲೂ ಹೊಸ ತೇರು ಹೊಸಳ್ಳಿಯಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೀಠದ ಗುರುಗಳಾದ ಶ್ರೀ ಶಾತ್ಮ ಶಾತ ಭೀಷ್ಮ ಚೌಡಯ್ಯ ಸ್ವಾಮಿಯವರು ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಗಂಗಾಧರ ಮಹಾಸ್ವಾಮಿಗಳು ಗಂಗಾಮಾತಾ ಗುರುಪೀಠ ಕಲಬುರಗಿ ಅವರು ಬರ್ತಾ ಇದ್ದಾರೆ. ಆಮೇಲೆ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಬೃಹನ್ಮಠ ಹೆಬ್ಬಾಳ ಅವರು ಬರ್ತಾ ಇದ್ದಾರೆ. ಕೊಟ್ಟೂರು ಮಹಾಸ್ವಾಮಿಗಳು ಕನ್ಮಠ ಸ್ವಾಮಿಯವರು ಬರ್ತಾ ಇದ್ದಾರೆ. ರೇವಣ ಸಿದ್ಧ ಶಾಸ್ತ್ರಿಗಳು ಇವರು ಹಿರೇಮಠ ಹೊಸಳ್ಳಿ. ಈ ಒಂದು ಐದು ಜನ ನಮ್ಮ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತೆ ಎಲ್ಲ ಸುತ್ತಮುತ್ತಲ ಗ್ರಾಮದ ಗಂಗಾಮಾತಾ ಸಮಾಜ ಹಾಗೂ ಸರ್ವಧರ್ಮ ಎಲ್ಲರೂ ಬಂದು ರಥ ರಥವನ್ನು ಬಂದು ದರ್ಶನವನ್ನು ಮಾಡ್ಕೊಳ್ಬೇಕಂತೇಳಿ ಸರ್ವಧರ್ಮದಲ್ಲಿ ಹೇಳ್ತಾ ಇದ್ದೀನಿ. ವಿಶೇಷತೆ ಇದು ಮಹಿಳೆಯರು ಎಳೆಯುವಂಥ ಒಂದು ತೇರು, ಇದು ವಿಶೇಷತೆ ಇರುತ್ತೆ. ಅದಕ್ಕೆ ಎಲ್ಲರೂ ಇದಕ್ಕೆ ಬಂದು ಪಾತ್ರರಾಗಿ ಈ ಒಂದು ರಥೋತ್ಸವವನ್ನು ನೋಡ್ಬೇಕಂತೇಳಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಸರ್ವಧರ್ಮ ಎಲ್ಲರಿಗೂ ನಾನು ಕೇಳಿಕೊಳ್ತೀನಿ.